ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಾತಸ್ಮರಣೀಯರಾದ ನಾಡಿನ ಸಂತ ಮಹಂತರನ್ನು ಸ್ಮರಿಸಿ ಆರಾಧ್ಯ ಗುರುವರಿ ಹಾನಗಲ್ ಕುಮಾರ ಶಿವಯೋಗಿನ ಸ್ಮರಣೆ ಮಾಡಿ ಈ ಬಸವನಾಡಿನ ಮಹಾನ್ ಶಕ್ತಿ, ಜಗತ್ತಿಗೆ ಜ್ಞಾನದ ಬೆಳಕನ್ನು ನೀಡಿರುವಂಥ ಮಹಾಯೋಗಿ ಭಕ್ತಿ ಭಂಡಾರಿ ಬಸವಣ್ಣನನ್ನು ಸ್ಮರಣೆ ಮಾಡಿ ಈ ಬಸವ ಜಯಂತಿಯ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂಥ ವಚನ ಪ್ರವಚನ ಕಾರ್ಯಕ್ರಮದ ಜೊತೆಗೆ ಸಂಸ್ಕಾರ ಶಿಬಿರ ಸಮಾರೋಪ ಸಮಾರಂಭದ ಕಾರ್ಯಕ್ರಮದ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಇಂಗಳೇಶ್ವರದ ಪರಮ ಪೂಜ್ಯರ ಪಾದ ಪದ್ಮಗಳಿಗೆ, ಶ್ರೀಮಠದ ಪರಮ ಪೂಜ್ಯರ ಪಾದ ಪದ್ಮಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ಅವರಿವರೆನ್ನದೇ ವೇದಿಕೆಯ ಮೇಲೆ ಕುಳಿತಿರುವಂಥ ಊರಿನ ಹಿರಿಯರಿಗೂ ಎಲ್ಲ ಸಮಸ್ತ ಮುಖ್ಯ ಅತಿಥಿಗಳಿಗೆ, ಬಾಗೇವಾಡಿಯ ಸಮಸ್ತ ಸದ್ಭಕ್ತರೇ, ಮಹಾಜನಗಳೇ, ನಿರೂಪಕರೇ, ಎಲ್ಲರಿಗೂ ಶರಣಾರ್ಥಿಗಳನ್ನು ಹೇಳ್ತಾ ನಾ ಒಂದೆರಡು ತಾಸು ಮಾತಾಡಿ ಬಿಟ್ಬಿಡ್ತೀನಿ, ಆಮೇಲೆ ಪ್ರಸಾದ ಮಾಡಿ ನೀವು ಹೋಗಿಬಿಡಂತ್ರಿ. ಭಾಳ ಖುಷಿ ಪಡುವಂಥ ಸಂಗತಿ ಅಂದ್ರೆ ನಿಮ್ಮೂರಿಗೆ ಒಂದು ಅದ್ಭುತವಾದ ಶಕ್ತಿ ಇದೆ ಅಂತ ಎಲ್ಲರೂ ಭಾವಿಸ್ಕೊಳ್ತಾರೆ. ಈ ಜಗತ್ತೇ ತಿರುಗಿ ನೋಡುವಂಥ ಶಕ್ತಿ ಯಾವುದು ಅಂದ್ರೆ ಅದು ಕಲ್ಯಾಣದ ಅಣ್ಣ ಬಸವಣ್ಣ ಅನ್ನೋದು ನಿಮಗೆಲ್ಲರಿಗೂ ಗೊತ್ತು. ಆದರೆ ಬಸವಣ್ಣವರ ಶಕ್ತಿಯನ್ನು, ಬಸವಣ್ಣವರ ತತ್ವವನ್ನು, ಬಸವಣ್ಣವರ ಕಾಯಕ ಸಿದ್ಧಾಂತವನ್ನು, ಲಿಂಗಾರ್ಚನೆಯನ್ನು, ಅನುಭಾವವನ್ನು ಎಲ್ಲವನ್ನೂ ಮೈಗೂಡಿಸಿಕೊಂಡು ನಿಮ್ಮೆಲ್ಲರಿಗೂ ಸಹಿತ ಜ್ಞಾನದ ಬೆಳಕನ್ನು ನೀಡುವಂಥ ಮತ್ತೊಂದು ಶಕ್ತಿ ನಿಮ್ಮೂರೊಳಗದ ಅಂದ್ರದು ವಿರಕ್ತ ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳು ಅನ್ನೋದು ನಿಮ್ಗೆ ನೆನಪಿರಲಿ, ನೆನಪಿರಲಿ. ಅಮ್ಮ, ನಾ ಹೇಳೋದು ಒಂದೇ ಮಾತು. ಭಾಳ ಮಂದಿ ಅಲ್ಲಿ ಹೋದ್ರೆ ಇಲ್ಲಿ ಹೋದ್ರೆ ಏನೆಲ್ಲ ಗಳಿಸ್ಬೋದು, ಏನೆಲ್ಲ ಮಾಡಬಹುದು, ಆನಂದವಾಗಿರಬಹುದು ಅಂತ ತಾವೆಲ್ಲ ಭಾವಿಸ್ಕೊಳ್ತೀರಿ. ಭಾಳ ಮಂದಿ ಹೋಗ್ತಾರ, ಕಾಸಿಗೆ ಹೋಗಿ ಕಂಗಾಲಾಗಿ, ಹಂಪಿಗೆ ಹೋಗಿ ಹೈರಾಣಾಗಿ, ತಿರುಪತಿಗೆ ಹೋಗಿ ತಲೆ ಬೋಳಿಸ್ಕೊಂಡು ತಿರುಗಾಡಿ ಕಷ್ಟದಿಂದ ಬರುವಂಥ ಜನಗಳೇ ಅರ್ಥ ಮಾಡಿಕೊಳ್ಳಿ, ಕಾಸಿಗೆ ಹೋಗಿ ಹೈರಾಣಾಗೋದು ಬೇಡ.
ಹಂಪಿಗೆ ಹೋಗಿ ಕಂಗಾಲಾಗೋದು ಬೇಡ. ಒಂದು ಸಾರಿ ನಮ್ಮ ಬದುಕು, ನಮ್ಮ ಜೀವನ, ನಮ್ಮ ದೇಹ ಈ ಭೂಮಿಗೆ ಬಂದ ಮೇಲೆ ಸಾರ್ಥಕ ಹೊಂದಬೇಕಂದ್ರೆ ಅಲ್ಲಿಗೆ ಹೋಗೋದು ಬೇಡ, ಎಲ್ಲಿಗೂ ಹೋಗೋದು ಬೇಡ. ಹೋಗೋದಾದರೆ ಬಸವನ ಬಾಗೇವಾಡಿಯ ವಿರಕ್ತ ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಸನ್ನಿಧಾನಕ್ಕೆ ಹೋಗೋಣ ಅನ್ನುವಂಥ ಭಾವನೆಯೊಳಗೆ ನೀವು ಬಂದರೆ ಸಾಕು, ನಿಮ್ಮ ಜನ್ಮ ಭಾವನ, ನೀವೇ ಧನ್ಯರು ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಒಂದು ಮಾತು ನೆನಪಿಟ್ಕೊಳ್ಬೇಕು, ಪರಮ ಪೂಜ್ಯರು ಮಾಡುವಂಥ ಪ್ರತಿಯೊಂದು ಕಾರ್ಯ ತಮ್ಮ ಸ್ವಾರ್ಥದ ಕಾರ್ಯ ಅಲ್ಲ. ಪರಮ ಪೂಜ್ಯರು ಏನೇ ಮಾಡಿದರೂ ಸಹಿತ ಸಮಾಜದ ಒಳಿತಿಗಾಗಿ, ಸಮಾಜದ ಹಿತದೃಷ್ಟಿಯಿಂದ ಪರಮ ಪೂಜ್ಯರು ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಪರ್ಯಂತರ ಲಿಂಗ ಪೂಜೆಯನ್ನು ಜೊತೆಗೆ ಅನುಭವವನ್ನು ಮಾಡಿದರು. ಈ ಬಸವ ಜಯಂತಿಯ ನಿಮಿತ್ತವಾಗಿ ಪರಮ ಪೂಜ್ಯರು ನಿಮಗೆಲ್ಲರಿಗೂ ಸಂಸ್ಕಾರದ ಶಿಬಿರವನ್ನು ಏರ್ಪಾಡು ಮಾಡಿದರು. ಜೊತೆಗೆ ಎಲ್ಲರಿಗೂ ಸಹಿತ ಒಳಿತಾಗಲಿ ಅನ್ನುವಂಥ ಭಾವವನ್ನು ಇಟ್ಕೊಂಡು ಪರಮ ಪೂಜ್ಯರು ನಿಮಗಾಗಿಯೇ ದುಡಿತಾ ಇದ್ದಾರೆ ಹೊರತು ನಿಮ್ಮನ್ನು ಬಹಳ ಸಂತಸದಿಂದ ಕಾಣಬೇಕು ಅನ್ನುವಂಥ ಆಸೆ ಅವ್ರದ್ದು. ನಿಮ್ಮೆಲ್ಲರಿಗೂ ಸುಖ ಸಿಗಲಿ, ನಿಮ್ಮೆಲ್ಲರಿಗೂ ಬಸವಣ್ಣನ ತತ್ವ ಸಿಗಲಿ, ಬಸವಣ್ಣವರ ಆಶೀರ್ವಾದ ಇರಲಿ ಅಂತ ಬಯಸುವಂಥ ಏಕೈಕ ಜೀವಿ ಅಂದರೆ ವಿರಕ್ತ ಮಠದ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು. ಯಾರಾದರೂ ನೀವು ಒಂದು ದಿನ ಆದರೂ ಅವ್ರ ಬಗ್ಗೆ ಯೋಚನೆ ಮಾಡ್ತೀರಾ? ಮಾಡ್ತೀರೇನ್ರಿ? ನಿಮ್ಮ ಮನೆಯೊಳಗೆ ಹುಟ್ಟಿರುವಂಥ ಮಗನ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆ ಮಾಡ್ತೀರಿ. ಏನು ಮಾಡ್ತೀರಿ? ನನ್ನ ಮಗ ನನ್ನ ಮನೆಯ ಕೀರ್ತಿಯನ್ನು ಬೆಳಗಿಸಬೇಕು, ತಂದೆ ಹೆಸರನ್ನು ತರಬೇಕು, ನನ್ನ ಮಗ ಇಡೀ ನಾಡಿನೊಳಗೆ ಹೆಸರನ್ನು ಗಳಿಸ್ಬೇಕನ್ನುವಂಥ ನಿಮ್ಮ ಸ್ವಾರ್ಥ ಬುದ್ಧಿಯಿಂದ ನಿಮ್ಮ ಮನೆಯ ಮಕ್ಕಳ ಬಗ್ಗೆ ಚಿಂತನೆ ಮಾಡುವ ತಾಯಂದ್ರೆ, ಶರಣ ಬಳಗವೇ, ಒಂದು ಸಾರಿ ಅರ್ಥ ಮಾಡಿಕೊಳ್ಳಿ. ಒಂದು ದಿನ ನಿಮ್ಮ ಮಕ್ಕಳ ಬಗ್ಗೆ ಚಿಂತನೆಯನ್ನು ಮಾಡಿ ಮುಂದೊಂದು ದಿನ ಸಂಪತ್ತನ್ನು ಕೊಡಲಿಲ್ಲ ಅಂದರೆ ನಿಮ್ಮ ಮಕ್ಕಳು ನಿಮ್ಮನ್ನು ನಡುನೀರಿನೊಳಗೆ ಬಿಟ್ಟು ಹೊಕ್ಕಾರ. ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳು ನಿಮ್ಮನ್ನು ಜೋಪಾನ ಮಾಡಲಿಲ್ಲ ಅಂದ್ರೆ ಓದು ನಿಮ್ಮನ್ನು ವೃದ್ಧಾಶ್ರಮದಲ್ಲಿ ಸೇರಿಸ್ತಾರೆ. ಆದರೆ ಇಡೀ ಸಮಾಜದ ಮಗ ಯಾರು ಅಂದರೆ ಸಿದ್ಧಲಿಂಗ ಮಹಾಸ್ವಾಮಿಗಳು. ಅವ್ರ ಬಗ್ಗೆ ಸ್ವಲ್ಪ ಕಳಕಳಿ ಇರಲಿ ನಿಮ್ಮದು, ಅವ್ರ ಬಗ್ಗೆ ಒಂದಿಷ್ಟು ಕಾಳಜಿ ಇರಲಿ ನಿಮ್ಮದು. ಸಂಸ್ಕಾರ ಯಾಕೆ ಕೊಡಬೇಕು ಅಂದರೆ ನಾವೆಲ್ಲ ಎದೆ ತಟ್ಕೊಂಡು ಹೇಳ್ತೇವೆ, ಹೆಮ್ಮೆಯಿಂದ ಹೇಳ್ತೇವೆ, ಬಸವನ ನಾಡಿನ ಬಸವಣ್ಣ ನಾಡಿನ ಭಕ್ತಿಯ ಭಕ್ತರು ನಾವೆಲ್ಲ, ಭಕ್ತಿಯನ್ನು ಹೊಂದಿರುವಂಥ ಭಕ್ತರು ಅಂತ ನಾವು ಹೇಳ್ತೀವಲ್ಲ. ಬಾಯಿಂದ ಹೇಳಿದರೆ ಸಾಲದು, ಸಾಲದು. ನೀವು ಅನ್ಕೊಳ್ಬೇಕು, ಇದು ನಾನಲ್ಲ, ನಂದಲ್ಲ, ನನ್ನಿಂದಲ್ಲ, ನೀನೇ ಎಲ್ಲ, ನಿಂದೇ ಎಲ್ಲ, ನಿಮ್ಮಿಂದಲೇ ಎಲ್ಲ ಅನ್ನುವಂಥ ಅಹಂಭಾವ ಬರುವ ಬದಲು ನಿರಹಂಭಾವದಿಂದ ಎಲ್ಲದು ನಿಂದೇ ಎನ್ನುವಂಥ ಭಾವವನ್ನು ತಂದುಕೊಂಡಾಗ ಮಾತ್ರ ನಿಮಗೆ ಬಸವಣ್ಣನ ಆಶೀರ್ವಾದಕ್ಕದ, ಸಿದ್ಧಲಿಂಗ ಮಹಾಸ್ವಾಮಿಗಳ ಆಶೀರ್ವಾದಕ್ಕದ, ಇಡೀ ನಾಡಿನ ಸಂತ ಮಹಂತರ ಆಶೀರ್ವಾದಕ್ಕದ. ಅದಕ್ಕೆ ನಿಮ್ಮ ಸಣ್ಣ ಮಕ್ಕಳಿಗೆ ಒಂದಿಷ್ಟು ಸಂಸ್ಕಾರವನ್ನು ಕಲಿಸುವಂಥ ಪದ್ಧತಿಯನ್ನು ಇಟ್ಕೊಳ್ರಿ. ದೊಡ್ಡವರಾದವ್ರು ನೀವ ಬಸವಣ್ಣನ ನಾಡಿನಲ್ಲಿ ಹುಟ್ಟಿವಂತ ಹೆಮ್ಮೆಯಿಂದ ಹೇಳ್ತಿರಲ್ಲ, ಎಷ್ಟು ಮಂದಿ ಕೊಳ್ಳಾಗ ಲಿಂಗದ ಹೇಳ್ರಿ ನೋಡೋಣ.
ಎಲ್ಲರೂ ಅನಾಚಾರಿಗಳಾಗ್ಯಾರ. ಭಾಳ ಮಂದಿ ಹೇಳ್ತಿದ್ರು ಹಿಂದಿನ ಕಾಲದೊಳಗ ಲಿಂಗಾಯತರ ಓಣಿಯೊಳಗ ಹೋಯ್ತು ಒಂದು ಕೋಳಿ ಅಂದ್ರ, ಒಂದು ಕೋಳಿ ಲಿಂಗಾಯತರ ಓಣಿ ಒಳಗೆ ಹೋದ್ರ ಆ ಓಣಿಯನ್ನ ಕಸ ಹೊಡೆದು ನೀರು ಚಳೆ ಹೊಡೆದು ಸ್ವಚ್ಛ ಮಾಡಿ ಮಡಿ ಮಾಡ್ತಿದ್ರಂತ. ಆದ್ರೆ ಇವತ್ತು ಪಕ್ಕಾ ಲಿಂಗಾಯತರ ಓಣಿ ಒಳಗೆ ಒಂದು ಕೋಳಿ ಹೋದ್ರ ಕೋಳಿ ಪುಕ್ಕ ಸಹಿತ ಪುಚ್ಚು ಸಹಿತ ಹೊರಗೆ ಬರೋದಿಲ್ಲ, ಗಪ್ ಗಯ ಹಾಗಾಗಿ ಬಿಟ್ಟಿದೆ. ಇದು ಅಲ್ಲ ಬಸವ ತತ್ವ. ಬಸವ ತತ್ವ ಅಂದ್ರ ಈ ಸಮಾಜಕ್ಕೆ ಒಳಿತನ್ನು ಬಯಸುವಂಥ ತತ್ವ ಆಗಬೇಕು, ಸಮಾಜಕ್ಕೆ ನಿದರ್ಶನಗಳನ್ನು ಕೊಡುವಂಥ ಭಾವ ನಮ್ಮದಾಗಬೇಕು. ಜರಗನಹಳ್ಳಿ ಶಿವಶಂಕರಪ್ಪರವರು ಒಂದು ಮಾತು ಹೇಳ್ತಾರ. ಏನು ಹೇಳ್ತಾರಂದ್ರೆ, ಜನಗಳಿಗೆ ಬೇಕಪ್ಪ ಸಂಸ್ಕಾರ ಶಾಲೆ, ದನಗಳಿಗೆ ಬೇಕಪ್ಪ ಮುಳ್ಳಿನ ಬೇಲೆ. ಜನಗಳಿಗೆ ಬೇಕಪ್ಪ ಸಂಸ್ಕಾರ ಶಾಲೆ, ದನಗಳಿಗೆ ಬೇಕಪ್ಪ ಮುಳ್ಳಿನ ಬೇಲೆ. ಮುಳ್ಳಿನ ಬೇಲೆಯನ್ನು ನೋಡಿ ಹಿಂತಿರುಗಿ ಹೋಗುವುದು ದನ. ದನ ಮನೆಯ ಮಾಳಿಗೆಯ ಕಿಲಿಯ ಮುರಿದು ಒಳಗೆ ನುಗ್ಗುವರು ಜನ. ಅದಕ್ಕೆ ಜನಕ್ಕೆ ಬೇಕಂತ ಸಂಸ್ಕಾರ, ಅಂತ ಜನಕ್ಕೆ ಕೊಡುವಂಥ ಸಂಸ್ಕಾರ ಪಾಠಶಾಲೆ ನಿಮ್ಮೂರೊಳಗೆ ಎಲ್ಲಿ ಐತಂದ್ರ ಬಸವೇಶ್ವರ ದೇವಸ್ಥಾನದೊಳಗೆ ಸಂಸ್ಕಾರ ಪಾಠಶಾಲೆ ಇಲ್ಲ. ನಿಮ್ಮೂರಿನೊಳಗ ವಿರಕ್ತ ಮಠದೊಳಗ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಸನ್ನಿಧಾನದೊಳಗ ಸಿದ್ಧಲಿಂಗ ಮಹಾಸ್ವಾಮಿಗಳ ಸಮ್ಮುಖದೊಳಗ ಸಂಸ್ಕಾರ ಅನ್ನುವಂಥ ಶಾಲೆ ಇದೆ, ಪಾಠಶಾಲೆ ಇದೆ. ಅದಕ್ಕೆ ನೀವೆಲ್ಲ ಆ ಕಡೆ ಮುಖ ಮಾಡಿ, ನಿಮ್ಮ ಬದುಕು ಸಾರ್ಥಕ ಆಗ್ತದೆ, ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ನೀವೇನಾರ ಗಳಿಸ್ರಿ, ಏನಾರ ಮಾಡ್ರಿ, ಆದರೆ ಸಂಸ್ಕಾರವನ್ನು ಗಳಿಸುವಂಥ ಕೆಲಸ ಮಾಡ್ರಿ, ಸಂಸ್ಕಾರದಿಂದ ಬದುಕುವಂಥ ಕೆಲಸ ಮಾಡಿ. ನನಗೆ 11 ದಿನಗಳ ಪರ್ಯಂತರ ಬಸವಣ್ಣವರ ವಚನ ಸಾಹಿತ್ಯದ ಬಗ್ಗೆ ಎಲ್ಲ ಕಲ್ಯಾಣದ ಶರಣರ ವಚನ ಚಿಂತನವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟವರು ಯಾರು ಅಂದರೆ ಪರಮ ಪೂಜ್ಯ ನಿಮ್ಮೂರಿನ ಶ್ರೀಮಠದ ಪೂಜ್ಯರಾಗಿರುವಂಥ ಸಿದ್ಧಲಿಂಗ ಮಹಾಸ್ವಾಮಿಗಳು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿಂದ ಎತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು ಎತ್ತಣದಿಂದ ಎತ್ತ ಸಂಬಂಧವಯ್ಯ, ಎನಗೂ ಗುಹೇಶ್ವರ ಲಿಂಗಕ್ಕೆ ಎತ್ತಣದಿಂದ ಎತ್ತ ಸಂಬಂಧವಯ್ಯ ಅನ್ನುವಂತೆ ಎತ್ತನ ಕೊಪ್ಪಳ, ಎತ್ತಣ ಬಸವನ ಬಾಗೇವಾಡಿ ಎತ್ತಣದಿಂದ ಎತ್ತ ಸಂಬಂಧವಯ್ಯ ಅಂದ್ರ ಆ ಎಲ್ಲ ಸಂಬಂಧಗಳಿಗೆ ನಿಮ್ಮೂರಿನ ಪರಮ ಪೂಜ್ಯರಾಗಿರುವಂಥ ಸಿದ್ಧಲಿಂಗ ಮಹಾಸ್ವಾಮಿಗಳು ಅನ್ನುವಂಥದ್ದನ್ನು ತಾವು ತಿಳ್ಕೊಂಡು ಅಂಥ ಪರಮ ಪೂಜ್ಯರ ಮಾರ್ಗದರ್ಶನದೊಳಗೆ ನೀವು ಮುಂದೆ ಹೋಗ್ರಿ, ನಾವು ಮುಂದೆ ಹೋಗ್ತೇವೆ. ಏನಾದರೂ ಒಂದು ಜೀವನದೊಳಗೆ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಒಂದು ಮಾತು ಹೇಳ್ತೀನಿ, ಭಾಳ ಜನ ಏನಾರ ಮುಂದೆ ಹರಿದು ಸ್ವಾಮಿಗಳು ಮಾತಾಡಕತ್ತಿದ್ರೆ ಸ್ವಾಮಿಗಳ ಬಗ್ಗೆ ಮಾತಾಡೋರು ಭಾಳ ಮಂದಿ ಇರ್ತಾರ, ಭಾಳ ಮಂದಿ ಇರ್ತಾರ. ಎಷ್ಟು ವಿಚಿತ್ರ ಇರ್ತೈತಿ ಅಂದ್ರೆ, ನಾ ಇದೊಂದು ಮಾತು ಹೇಳಿ ಮುಗಿಸಿಬಿಡ್ತೀನಿ. ಸ್ವಾಮಿಗಳನ್ನು ಪರೀಕ್ಷೆ ಮಾಡುವಂಥವ್ರು ಈ ಭೂಮಿ ಮೇಲೆ ಮೂರು ಥರ ಆಕಳ, ಆಡು, ಜೊತೆಗೆ ಎಮ್ಮೆ ಅಂತ ಇರ್ತದ. ನೋಡಿರಲ್ಲ ನೀವೆಲ್ಲ? ಆಕಳ ನೋಡಿರಿ, ಆಡು ನೋಡಿರಿ, ಎಮ್ಮೆ ನೋಡಿರಿ, ನೋಡಿರೇ ಇಲ್ಲ? ಬಡ ಬಡ ಉತ್ತರ ಕೊಟ್ಬಿಟ್ರಿ, ನೋಡಿರೇ ಇಲ್ಲ? ಆಕಳ ನೀರು ಹೆಂಗೆ ಕುಡಿತದ?
ಏ ಹನುಮ ಬಾಯ್ಲಿ ಅಂತ. ನೀವು ಬರೀ ಆಕಳ ಹಾಲು ಕುಡಿದಿರಿ ಕರೆ, ಆಕಳ ಒಂದು ಸಿದ್ಧಾಂತ ಕಲಿಸ್ಕೊಡ್ತದ ಮನುಷ್ಯನಿಗೆ, ಯಾರೂ ನೋಡಿಲ್ಲ. ಆಡು ನೀರು ಕುಡಿತದ, ಹೆಂಗು ಕುಡಿತದ? ಹೆಂಗೆ ಕುಡಿತದ್ರಿ? ಏಯ್ ಸುಮ್ಮಿರೋ, ಇವು ಯಾವ ಕುಡಿಯವು? ಇವು ಇರ್ಬೇಕು ನೋಡ್ರಿ, ಇವ ಮೂಲ ಅಂತಾರೆ. ಸರ್ವಜ್ಞನ ಕಾಲದಾಗು ಹಂಗ ಇದ್ರು, ಈಗೂ ಹಂಗ ಅದಾರ ಇವ್ರ ಮಕ್ಕಳು. ಒಟ್ಟು ಕಾಡವ್ರ. ಹೆಂಗೆ ಕುಡಿತೈತ್ರಿ ಆಡು? ನೀವು ಬಡ ಬಡ ಹೇಳಿದ್ರೆ ಬೇಗ ಮುಗೀತದ, ಇಲ್ಲಾಂದ್ರೆ ಲೇಟ್ ಆಕ್ಕದ. ಆಡು ಹೆಂಗೆ ನೀರು ಕುಡಿತದ, ಆಕಳು ಹೆಂಗೆ ನೀರು ಕುಡಿತದ, ಎಮ್ಮೆ ಹೆಂಗೆ ನೀರು ಕುಡಿತದ? ಆಡು ನೀರು ಹೆಂಗೆ ಕುಡಿತದಂದ್ರ, ಕಾಲುವೆಯೊಳಗ ನೀರು ಹರಿತಾ ಇದ್ರ ತನ್ನ ಎರಡೂ ಕಾಲುಗಳನ್ನು ಮಡಿಚಿ ಆಡು ನೀರು ಕುಡಿತದ. ಹೌದಾ? ಯಾರು ನೋಡಿಲ್ ಬೇಕಾರ ಆಡಿದ್ದವರು ಎಲ್ಲಿ ಸಾಕಿರ್ತಾರ ಅಲ್ಲಿ ಹೋಗಿ ನೋಡ್ರಿ. ಇನ್ನು ಎರಡನೇದ್ದು, ಆಕಳ ತನ್ನ ಎರಡೂ ಕಾಲುಗಳನ್ನು ನೀರೊಳಗಿಟ್ಟು ನೀರು ಕುಡಿತದ. ಇನ್ನು ಎಮ್ಮಿ ತಾ ಮೊದಲು ಹೊಳಗೆ ಹೊಕ್ಕದ, ಆ ಕಡೆ ಹೊಳತದ, ಈ ಕಡೆ ಹೊಳತದ, ಒಂದಾಕ್ ಮಾಡ್ತದ, ಎರಡಾಕ್ ಮಾಡ್ತದ, ಎರಡೂ ಕೂಡಿ ರಾಡಿ ಹಿಡಿಸಿ ಆಮೇಲೆ ನೀರು ಕುಡಿತದ. ಆಕಳ, ಆಡು, ಎಮ್ಮೆಯ ಕತಿ ಯಾಕೆ ಹೇಳ್ತೀರಿ ಸ್ವಾಮಿಗಳ ಅಂತ ನೀವು ಕೇಳ್ತಿರಲ್ಲ, ಭೂಮಿಯ ಮೇಲೆ ಜನರೂ ಸಹಿತ ಆಕಳದಂಗ ಎಮ್ಮೆ ಹಂಗ ಆಡಿನಂಗದಾರ. ಪರಮ ಪೂಜ್ಯರ ಮಠದೊಳಗೆ ಬರುವಂತ ಭಕ್ತರು ಆಕಳದವರು ಅದಾರ, ಆಡಿನವರು ಅದಾರ, ಎಮ್ಮೆಯವರು ಅದಾರ. ನಾನು ಹೇಳೋದು ಒಂದೇ ಮಾತು, ಆ ಆಕಳದಂತ ಭಕ್ತರು ಬಂದ್ರೆ ಹೆಂಗೆ ಬರ್ತಾರಂದ್ರೆ, ಬರ್ತಾರ ಮಠದಾಗ ಗದಿಗೆ ನಮಸ್ಕಾರ ಮಾಡ್ತಾರ, ಒಳಗೆ ಸ್ವಾಮಿಗಳಿದ್ರೆ ಒಂದಿಟ್ಟು ನಮಸ್ಕಾರ ಮಾಡ್ತಾರ. ನಮಸ್ಕಾರ ಮಾಡಿ ಆ ಕಿಟಕಿಯಾಗ ಸ್ವಾಮಿಗಳು ಏನಿಟ್ಟಾರ, ಈ ಕಿಟಕಿಯಾಗ ಸ್ವಾಮಿಗಳು ಏನಿಟ್ಟಾರ, ಅಲ್ಲಿ ಏನು ಮಾಡ್ತಾರ, ಇಲ್ಲಿ ಏನು ಮಾಡ್ತಾರ ಅಂತ ಹಣಿಕೆ ಹಾಕಿ ನೋಡಿ ಹೋಗುವಂಥ ಭಕ್ತರು ಆಕಳದಂಥ ಭಕ್ತರು. ಎಮ್ಮಿ ಅಂತ ಭಕ್ತರು ಇರ್ತಾರ, ಬರ್ತಾರ, ಮಠದಾಗ ನಮಸ್ಕಾರ ಮಾಡ್ತಾರ, ಆ ಕಡೆ ಹೊಕ್ಕಾರ, ಈ ಕಡೆ ಹೊಕ್ಕಾರ, ಪೂಜ್ಯರಿಗೆ ಹೋಗಿ ನಮಸ್ಕಾರ ಮಾಡಿ ಪೂಜ್ಯರ ಮುಂದೆ 5 ನಿಮಿಷ ಕೊಂಡಿರ್ತಾರ. ಕುಂತ ಹೇಳ್ತಾರ, ಮೊನ್ನೆ ಅವ್ರು ಹಂಗ ಮಾತಾಡಿದ್ರಿ ಅಜ್ಜವ್ರ. ಏನ್ ಮಾತಾಡಿದ್ರ ಅವರು? ಹಿಂಗ ಮಾತಾಡಿದ್ರಿ ಅಜ್ಜವ್ರ, ಹಂಗಾರ ಒಂದ್ ಕೈ ನೋಡ್ತೀನಿ ಅವ್ರನ್ನ ಅಂತ ಪೂಜ್ಯರು ಅಂದ್ರು ಅಂದ್ರ ಇವ್ರು ಅಲ್ಲಿ ಹೊಕ್ಕಾರ. ನಿಮ್ಮ ಬಗ್ಗೆ ಅಂದ್ರ ಪೂಜ್ಯರು ಒಂದ್ ಕೈ ನಿಮ್ಮನ್ನು ನೋಡ್ಕೊಂತೀನಿ ಅಂದಾರ, ಹಂಗ್ರಿ ಹಿಂಗ್ರಿ ಅಂತ ಇವ್ರ ಬಗ್ಗೆ ಅಲ್ಲಿ ಹೇಳೋದು, ಅಲ್ಲಿದ್ ಬಂದು ಇಲ್ಲಿ ಹೇಳೋದು. ಇವರೆಲ್ಲ ಎಮ್ಮಿಯ ಥರ ಭಕ್ತರು, ಎಮ್ಮಿ ಥರ ಭಕ್ತರು. ಅದಕ್ಕೆ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡುವ ಬದಲು ಒಂದು ದೀಪವನ್ನು ಹೊತ್ತಿಸಿ, ಆ ದೀಪ ಇಡೀ ಕುಟುಂಬಕ್ಕೆ ಬೆಳಕನ್ನು ಕೊಡ್ತದ.
ಬೆಂಕಿಯನ್ನು ಹಚ್ಚಿದ್ರೆ ಇಡೀ ಕುಟುಂಬವೇ ಸರ್ವನಾಶವಾಗಿ ಹೋಗ್ಬಿಡ್ತದೆ. ಅಂದ್ರೆ ನಮ್ಮದು ಯಾವ ತತ್ವ ಆಗ್ಬೇಕಂದ್ರೆ ಬಸವನಾಡಿನ ಸಮಸ್ತ ಸದ್ಭಕ್ತರು ದೀಪ ಹಚ್ಚುವ ಭಾವನೆ ನಮ್ಮದಾಗಬೇಕೇ ಹೊರತಾಗಿ ಬೆಂಕಿ ಹಚ್ಚುವ ಭಾವ ನಮ್ಮದಾಗಬಾರ್ದು. ಇನ್ನು ಆಡಿನಂಥ ಭಕ್ತರಿರ್ತಾರ, ಬರ್ತಾರ, ನಮಸ್ಕಾರ ಮಾಡ್ತಾರ, ಗದ್ಗಿ ನಮಸ್ಕಾರ ಮಾಡ್ತಾರ. ಸಿದ್ಧಲಿಂಗಪ್ಪಗಳು ಇದ್ರಂದ್ರ ನಮಸ್ಕಾರ ಮಾಡಿ ಅಜ್ಜವ್ರು ಆರಾಮದಿರಿ ಅಂತ ಹೇಳಿ ಮನೆಗೆ ಹೊಕ್ಕಾರ್ಲ. ಇವರು ಆಡಿನಂಥ ಭಕ್ತರು. ಯಾವ ಗೋಜಿಗೆ ಹೋಗದೆ ಇರುವಂಥ ಆಡಿನಂಥ ಭಕ್ತ ಬಂದ್ರೆ ಪರಮ ಪೂಜ್ಯರಿಗೆ ಒಂದೇ ಒಂದು ಮಾತು ನಾ ಹೇಳೋದು, ಆಡಿನಂಥ ಭಕ್ತರು ನಿಮ್ಮ ಮಠಕ್ಕೆ ಬಂದ್ರೆ ನಿಮ್ಮ ಲಿಂಗಯ್ಯನ ಪಕ್ಕದಲ್ಲಿ ಆ ಭಕ್ತರನ್ನ ಇಟ್ಕೊಂಡು ಪೂಜೆ ಮಾಡಿ ಗುರುಗಳೇ. ಒಂದು ವೇಳೆ ಎಮ್ಮೆ ಅಂತ ಭಕ್ತರು ನಿಮ್ಮ ಮಠಕ್ಕೆ ಬಂದರೆ ಅವ್ರನ್ನ ನೀವು ಮೆಟ್ಟಿರುವಂಥ ಅಂಗುಷ್ಟದ ಆವಿಗೆಯ ಕೆಳಗೆ ಹಾಕಿ ತುಳಿದು ಮೆಟ್ಟಿ ನಿಂತರೆ ನಿಮ್ಮ ನಾಡಿನ ಉದ್ದಕ್ಕೂ ಸಿದ್ಧಲಿಂಗ ಮಹಾಸ್ವಾಮಿಗಳು ಜೊತೆಗೆ ಬಸವಣ್ಣವರ ಹೆಸರು ಇಡೀ ಮುಗಿಲಿಗೆ ಮುಟ್ಟುತ್ತದ ಅನ್ನುವಂಥ ಮಾತುಗಳನ್ನು ತಾವು ಅರ್ಥ ಮಾಡಿಕೊಂಡು ಅದಕ್ಕೆ ಪರಮ ಪೂಜ್ಯರ ಹತ್ರ ಬರಬೇಕಾದ್ರೆ ನಾವೆಲ್ಲ ಆಡಿನಂಥ ಭಕ್ತರಾಗಿ ಬರೋಣ. ಪರಮ ಪೂಜ್ಯರ ಆಶೀರ್ವಾದ ನಮಗೆಲ್ಲ ಸಿಗಲಿ ಅನ್ನುವಂಥ ಭಾವದೊಳಗೆ ನೀವೆಲ್ಲರೂ ಬರ್ರಿ, ಸದಾಕಾಲ ಸನ್ನದ್ಧರಾಗ್ರಿ. ಮಾತಾಡೋರು ಏನೆಲ್ಲ ಮಾತಾಡ್ತಾರ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ಏನು ಮಾತಾಡಿದ್ರು ಸಹಿತ ಗಾಳಿಯೊಳಗೆ ಹಾರಿಬಿಟ್ಟು ನಮ್ಮ ಸಾಧನೆಯನ್ನ ನಮ್ಮ ಗುರಿಯತ್ತ ನಾವು ಹೋಗುವಂಥ ಪ್ರಯತ್ನ ಮಾಡಿದರೆ ಮುಂದೊಂದು ದಿನ ಬಸವನ ಬಾಗೇವಾಡಿ ಅಲ್ಲ, ಇದು ಎರಡನೆಯ ಬಸವ ಕಲ್ಯಾಣ ಆಗಿ ಕಂಗೊಳಿಸ್ತದ. ಇಲ್ಲೇ ಬಸವಣ್ಣವರೇ ಅನುಭವ ಮಂಟಪವನ್ನು ಕಟ್ಟಿ ಅಲ್ಲೇ ಶೂನ್ಯಪೀಠ ನಿರ್ಮಾಣ ಮಾಡಿದ್ರು. ಆ ಪೀಠದ ಅಧ್ಯಕ್ಷ ಯಾರು ಅಂದ್ರೆ ಅಲ್ಲಮ ಪ್ರಭು ಅಂತ ನೀವು ಕೇಳ್ತಿರಲ್ಲ. ಮತ್ತೆ ಕಲ್ಯಾಣ ಆದಮೇಲೆ, ಈ ಬಸವನಾಡಿನ ಕಲ್ಯಾಣ ಆದಮೇಲೆ, ಅನುಭವ ಮಂಟಪ ನಿರ್ಮಾಣ ಆದ ಮೇಲೆ ಈ ಅನುಭವ ಮಂಟಪದ ಶೂನ್ಯ ಪೀಠದ ಅಧ್ಯಕ್ಷ ಯಾರು ಅಂದ್ರೆ ನಿಮ್ಮ ವಿರಕ್ತ ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳೇ ಅಧ್ಯಕ್ಷರಾಗಿ ನೀವೆಲ್ಲ ಬಸವಣ್ಣ ಕನ್ನಡ ನಾಡಿನ ಎಲ್ಲ ಶರಣರಂತೆ ನೀವು ಸಹಿತ ಬದುಕಿದ್ರೆ ಇದು ಒಂದು ಬಸವ ಕಲ್ಯಾಣ ಆಗಿ ಕಂಗೊಳಿಸ್ತದ ಅನ್ನುವಂಥ ಮಾತುಗಳನ್ನು ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಪರಮ ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಕಲಾವಿದರ ಮೇಲೆ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಈ ಮಂಗಲ ನುಡಿಯನ್ನು ಪರಮ ಪೂಜ್ಯರ ಪಾದಕರ್ಪಣ ಮಾಡಿ. ಇನ್ನೊಂದು ಮಾತು, ಈಗ ತಾನೇ ಪರಮ ಪೂಜ್ಯ ಇಂಗ್ಲೇಶ್ವರದ ಪರಮ ಪೂಜ್ಯರು ಆ ವೇದಿಕೆಯಲ್ಲಿ ಪ್ರವಚನ ಮುಗಿದ ಮೇಲೆ ದಯಮಾಡಿಸಿದ್ರು. ಅಂತ ಪರಮ ಪೂಜ್ಯರು ಬಹಳ ನೋಡ್ರಿ, ಇಳೀ ವಯಸ್ಸಿನೊಳಗ, ವಯಸ್ಸು ನೋಡಿದ್ರೆ ಭಾಳ ಆಗ್ಯಾವ. ಎಷ್ಟಾಗ್ಯಾವ ಅಂದ್ರೆ ಸುಮಾರು 84 ವರ್ಷಗಳನ್ನು, 94 ವರ್ಷ, 94 ವಸಂತಗಳನ್ನು ದಾಟಿರುವಂಥ ಪೂಜ್ಯರು ಅಂದರೆ ನಮ್ಮ ಇಂಗ್ಲೇಶ್ವರದ ಪರಮ ಪೂಜ್ಯರು. ಭಾಳ ಖುಷಿ ಪಡ್ರಿ, ಇಂಗ್ಲೇಶ್ವರದ ಪರಮ ಪೂಜ್ಯರನ್ನು ನೋಡಿದ್ರೆ 94 ವಯಸ್ಸಿನ ಪೂಜ್ಯರು ಕಂಡಾಗ ಆಗಲ್ಲ, ಇನ್ನು ಹರೆಯದ 25 ವಯಸ್ಸಿನ ಯುವಕರು ಕಂಡಂಗಕ್ಕಾರ ಕಾರಣ ಅವರ ಆರೋಗ್ಯ.
ಅವರ ಆರೋಗ್ಯ, ಅವರ ಚಿಂತನ ಈ ಸಮಾಜಕ್ಕೆ ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟಾರ. ಇಂಗ್ಲೇಶ್ವರದಲ್ಲಿ ಶಿಲಾಮಂಟಪವನ್ನು, ವಚನ ಮಂಟಪವನ್ನು ನಿರ್ಮಾಣ ಮಾಡ್ಯಾರ. ಅಂತ ಪರಮ ಪೂಜ್ಯರಿಗೆ ನಮ್ಮ ಶ್ರೀಮಠದ ಪರಮ ಪೂಜ್ಯರು 94 ವರ್ಷಗಳನ್ನು ದಾಟಿರುವಂಥ ವಸಂತಗಳನ್ನು ಕಂಡಿರುವಂಥ ಪರಮ ಪೂಜ್ಯರನ್ನು ನೋಡಿ ನಾವೆಲ್ಲರೂ ಒಂದಿಷ್ಟು ಗೌರವವನ್ನು ಸಲ್ಲಿಸೋಣ ಅನ್ನುವಂಥ ಭಾವನೆಯೊಳಗ ವಿರಕ್ತ ಮಠದ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಗುರುಗಳಿಗೆ ಗೌರವ ಸತ್ಕಾರವನ್ನು ಏರ್ಪಡಿಸಿದ್ದಾರೆ. ತಾವೆಲ್ಲ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಪರಮ ಪೂಜ್ಯರಲ್ಲಿ ಭಿನ್ನಯಿಸ್ಕೊಳ್ಳೋಣ. ಇನ್ನೂ ಸೆಂಚುರಿಯನ್ನು ಬಾರಿಸಲಿ, ಶತಮಾನವನ್ನು ಕಾಣಲಿ ಪರಮ ಪೂಜ್ಯರು, ಅವರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಇನ್ನು ಸಮಾಜಮುಖಿಯಾಗಿ ಪರಮ ಪೂಜ್ಯರ ತತ್ವಗಳು ಬಿತ್ತರಿಸಲಿ ಅನ್ನುವಂಥ ಮಾತನ್ನು ಹೇಳಿ, ಅಂಥ ಪರಮ ಪೂಜ್ಯರಿಗೆ ನಮ್ಮ ಪರಮ ಪೂಜ್ಯರು ವೇದಿಕೆಯ ಮೇಲೆ ಇರುವಂಥ ಎಲ್ಲ ಅತಿಥಿಗಳು ಸೇರಿಕೊಂಡು ಪೂಜ್ಯರಿಗೆ ಗೌರವ ಸತ್ಕಾರವನ್ನು ಸಲ್ಲಿಸೋಣ, ಗುರು ಸತ್ಕಾರವನ್ನು ಸಲ್ಲಿಸೋಣ, ಗುರುವಿಗೆ ಅಭಿನಂದನೆಯನ್ನು ಸಲ್ಲಿಸೋಣ.